ರಾಜ್ಯದಲ್ಲಿ ಮಿತಿಮೀರಿದ ಅಕ್ರಮ ಬಡ್ಡಿ ಹಾವಳಿಯಿಂದ ತತ್ತರಿಸಿ ಹೋಗಿದ್ದ ಜನತೆಗೆ ಧೈರ್ಯ ತುಂಬುವುದಕ್ಕಾಗಿ ರಾಜ್ಯ ಸರ್ಕಾರದ ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ಅಂಕಿತ ಹಾಕಿರುವುದು ಸ್ವಾಗತಾರ್ಹ ಎಂದು ಸೌಜನ್ಯ ಹೋರಾಟ ಸಮಿತಿ ಮತ್ತು ಪ್ರಜಾಪ್ರಭುತ್ವ ವೇದಿಕೆಯ ಗಿರೀಶ್ ಮಟ್ಟಣ್ಣನವರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಹೊರಡಿಸಿದ ಸುಗ್ರೀವಾಜ್ಞೆ ಪ್ರಕಾರ ಪರವಾನಗಿ ಹೊಂದಿರದ ಸಂಸ್ಥೆಗಳಿಂದ ಪಡೆದಂತಹ ಸಾಲ ಕಟ್ಟುವಂತಿಲ್ಲ. ಸಾಲ ಕಟ್ಟಿ ಎಂದು ಬಂದವರಿಗೆ ಪರವಾನಗಿ, ಎನ್ಆರ್ಎಲ್ಎಂ ಸಹಾಯಧನ ಮಾಹಿತಿ ಕೇಳಬೇಕು ಎಂದು ತಿಳಿಸಿದರು. ಆರ್ಬಿಐ ನಿಯಮದ ಪ್ರಕಾರ ಸಾಲ ನೀಡಲು ಯಾರಿಂದಲೂ ಹೆಬ್ಬೆಟ್ಟಿನ ಗುರುತು ಪಡೆಯುವಂತೆಯೂ ಇಲ್ಲ. ಆದರೂ ಕೆಲವರು ಮೈಕ್ರೋ ಫೈನಾನ್ಸ್ನವರು ಫಲಾನುಭವಿಗಳ ಹೆಬ್ಬೆಟ್ಟ ಪಡೆದು ಇತರೆಡೆ ಸಾಲ ಪಡೆದಿರುವ ಉದಾಹರಣೆ ಇವೆ ಎಂದರು. ಸುಗ್ರೀವಾಜ್ಞೆಯಲ್ಲಿ ಅನೇಕ ಕಾನೂನುಗಳಿದ್ದು ಅವುಗಳ ಬಗ್ಗೆ ಜಿಲ್ಲಾಡಳಿತ ಸಾರ್ವಜನಿಕರಿಗೆ ಸಮಗ್ರ ಮಾಹಿತಿ ನೀಡಬೇಕು ಎಂದರು. ಅಕ್ರಮ ಬಡ್ಡಿ ಕಿರುಕುಳ ತಡೆಯುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ರಕ್ಷಣಾ ಇಲಾಖೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಹೇಶ್ ಶೆಟ್ ತಿಮರೋಡಿ, ಶಿವಕುಮಾರ್ ಡಿ ಶೆಟ್ಟರ್, ರಾಜು ಮೌರ್ಯ, ಸಂಚಾರಿ ಸಂತೋಷ್, ವಿರೂಪಾಕ್ಷಪ್ಪ ಪಂಡಿತ್, ಎಸ್ಎಂ ಸಿದ್ದಲಿಂಗಪ್ಪ ಇದ್ದರು.
ನಿನ್ನೆ ತಾನೇ ಸಾಯಂಕಾಲ ಇಡೀ ರಾಜ್ಯ ಗಮನಿಸ್ತಾ ಇದ್ದಂತಹ ಈ ಅಕ್ರಮ ಮೈಕ್ರೋ ಫೈನಾನ್ಸ್ ವಿರುದ್ಧ ಸುಗ್ರೀವಾಜ್ಞೆಗೆ ಮಾನ್ಯ ರಾಜ್ಯಪಾಲರು ಅವರ ಅಂಕಿತವನ್ನು ನೀಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ವಿಪರೀತ ಬಡ್ಡಿ ಕಿರುಕುಳದಿಂದ ನೊಂದಂತಹ ಲಕ್ಷಾಂತರ ಜನ ಏನು ಈ ರಾಜ್ಯದಲ್ಲಿ ನಿರಂತರವಾಗಿ, ಬಹುಶಃ ತಾವು ಕೂಡ ತಮ್ಮ ಒಂದು ಪ್ರಯತ್ನದಿಂದ, ಮಾಧ್ಯಮದವರ ಒಂದು ಪ್ರಯತ್ನದಿಂದ ಸರ್ಕಾರದ ಗಮನಕ್ಕೂ ಕೂಡ ಬಂತು. ನಿರಂತರ ಆತ್ಮಹತ್ಯೆಗಳು, ಊರು ಬಿಟ್ಟು ಗುಳೆ ಹೋಗೋದು, ಅವೆಲ್ಲ ಪ್ರಕರಣಗಳು ನಡೆದು ಈಗ ಈ ಸುಗ್ರೀವಾಜ್ಞೆ ಜಾರಿ ಆಗಿದೆ. ಇದರ ಕುರಿತಾದಂತಹ ಕೆಲವೊಂದಿಷ್ಟು ವಿಶ್ಲೇಷಣೆಯನ್ನು ತುರ್ತಾಗಿ ಮಾಡುವಂಥ ಅವಶ್ಯಕತೆ ಇತ್ತು. ಅದಕ್ಕೆ ತಮ್ಮ ಮುಖಾಂತರ ಜನರಿಗೆ ತಲುಪುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೌಜನ್ಯ ಹೋರಾಟ ಸಮಿತಿ ಮತ್ತು ಸ್ವಾಭಿಮಾನಿ ಬಳಗದಿಂದ ನಮ್ಮ ರಾಜು ಮೌರ್ಯ ಅವರ ಈ ಸ್ವಾಭಿಮಾನಿ ಬಳಗ ಏನಿದೆ, ಇಡೀ ತಂಡಕ್ಕೆ ನಾನು ಧನ್ಯವಾದಗಳನ್ನು ಪ್ರಾರಂಭದಲ್ಲೇ ಹೇಳ್ತೇನೆ. ಇದು ಏನು ಸರ್ಕಾರ ನಿರ್ಧಾರ ತಗೊಂಡಿದೆ, ಅದರಲ್ಲಿ ಲೈಸೆನ್ಸ್ ಇಲ್ಲದೇ ಇರುವ ಮೈಕ್ರೋ ಫೈನಾನ್ಸ್ ಆಬ್ಲಿಕ್ ಸಂಸ್ಥೆಗಳು ಅಂತ ಹೇಳಿದೆ. ಇದು ಜನಸಾಮಾನ್ಯರ ಗಮನಕ್ಕೆ ಬರಬೇಕಾಗ್ತದೆ. ಯಾಕಂತ ಹೇಳಿದರೆ ಸಾಲ ತೆಗೆದುಕೊಳ್ಳುವಂಥವ್ರು ಲೈಸೆನ್ಸು ಪಾಪ ಅವರಿಗೆ ಆ ಒಂದು ಅವೇರ್ನೆಸ್ ಇರುವುದಿಲ್ಲ. ನಿಮ್ಗೆ ಲೈಸೆನ್ಸ್ ಇದೆಯೋ ಇಲ್ಲೋ ಅಂತ ಕೇಳುವಂಥ ಅವೇರ್ನೆಸ್ ಇರುವುದಿಲ್ಲ. ಹೀಗಾಗಿ ಇದರ ಒಂದು ಪ್ರಮುಖ ಅಂಶ ಏನು ಅಂತ ಹೇಳಿದರೆ, ಯಾರು ಲೈಸೆನ್ಸ್ ಇಲ್ಲದೆ ಇಲ್ಲಿವರೆಗೆ ಕೊಟ್ಟಿದ್ದಾರೆ, ಅದು ಎಲ್ಲವೂ ಕೂಡ ಇನ್ನು ಮೇಲಿಂದ ಅವರು ವಾಪಸ್ ಪಡೆದುಕೊಳ್ಳುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದನ್ನು ಅರ್ಥ ಮಾಡ್ಕೋಬೇಕು. ಈಗ ಏನಾಗ್ತಾ ಇದೆ, ಮೊದಲನೇ ಬಾರಿ ಸುಗ್ರೀವಾಜ್ಞೆ ಕಳಿಸಿದಾಗ ಅದನ್ನು ಏನು ರಾಜ್ಯಪಾಲರು ರಿಜೆಕ್ಟ್ ಮಾಡಿ, ಅಂದರೆ ರಿಜೆಕ್ಟ್ ಅಂದರೆ ರಿವ್ಯೂಗೋಸ್ಕರ ಇನ್ನೊಂದು ಸರಿ ಕಳಿಸಿದರು. ಅವಾಗ ಸುಗ್ರೀವಾಜ್ಞೆ ಆಗೋದಿಲ್ಲ ಅಂತೇಳಿ ಮತ್ತೆ ಒಂದು ಸೆಕೆಂಡ್ ಕಾಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಸುಗ್ರೀವಾಜ್ಞೆ ಜಾರಿಯಾಗಿರೋದ್ರಿಂದ ಯಾರು ಲೈಸೆನ್ಸ್ ಇಲ್ಲದೇ ಕೊಟ್ಟಿದ್ದಾರೆ ಅವು ಎಲ್ಲ ಸಾಲವು ಕೂಡ ಮನ್ನಾ ಆಗುತ್ತೆ. ಇದೊಂದು ಬಹಳ ಸ್ಪಷ್ಟವಾಗಿ ಇದರಲ್ಲಿ ಉಲ್ಲೇಖ ಆಗಿದೆ. ಆನಂತರ.